ನಮಸ್ಕಾರ ಸ್ನೇಹಿತರೆ, Shanthakrishika vlogsಗೆ ಸ್ವಾಗತ. ನಾನಿವತ್ತು ನಮ್ಮ ಗಾರ್ಡನ್ ವಿಡಿಯೋನ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಇದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ನಾನು ಮಾಡ್ಕೊಂಡಿದ್ದು ಚಿಕ್ಕ ಗಾರ್ಡನ್ನು. ಈ ಗಾರ್ಡನ್ನಲ್ಲಿ ನಾನು ಹಿಂದಿನ ವಿಡಿಯೋ ನೋಡಿರ್ಬೇಕು ನೀವು. ಅವಾಗ ಎಷ್ಟೊಂದು ನಾನು ಕನಕಾಂಬರ ಹೂವು ಆಗಲಿ, ಸೇವಂತಿಗೆ ಹೂವು, ಯಾವ್ಯಾವ ಥರ ನಾನು ಈ ಗಾರ್ಡನ್ನ ಮೇಂಟೆನೆನ್ಸ್ ಮಾಡಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ನೋಡಿ. ಇದಕ್ಕೆ ಇವಾಗೆಲ್ಲ ಸತ್ತೆ ಬೆಳ್ಕೊಂಡು ನಾವು ಒಂದು ತಿಂಗಳಾಗಿತ್ತು ಊರಿಗೆ ಹೋಗಿ, ಇವಾಗ ಬಂದು ಹೊಸ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಯಾವ ರೀತಿ ಹಾಳಾಗಿದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ನಾನು ಇಲ್ಲೆಲ್ಲ ಯಾವ ಏನೇನು ಹಾಕ್ಬಿಟ್ಟು ಹೋಗಿದ್ನೋ ಅಲ್ಲೆಲ್ಲ ಸತ್ತೆ ಬೆಳ್ಕೊಬಿಟ್ಟಿದೆ. ಮತ್ತು ಕನಕಾಂಬರ ಗಿಡಗಳೆಲ್ಲ ಒಣಗಿಬಿಟ್ಟಿದೆ. ಇನ್ನೊಂದಷ್ಟು ಕ್ಯಾರೆಟ್ ಹಾಕ್ಬಿಟ್ಟು ಹೋಗಿದೆ, ಅದೆಲ್ಲ ನೋಡಿ ಯಾವ ರೀತಿ ಬೆಳೆದ್ಬಿಟ್ಟು ಬೆಳ್ಕೊಂಡು ಮಳೆಗೆ ತುಂಬ ಎಲ್ಲ ಕೊಳ್ತೋದಂಗೆ ಆಗ್ಬಿಟ್ಟಿದ್ದಾವೆ. ಎಲ್ಲ ಹಾಳಾಗ್ಬಿಟ್ಟಿದೆ ಫುಲ್ಲು ಗಾರ್ಡನ್ ಎಲ್ಲ. ಫುಲ್ಲು ಸತ್ತೆ ಎಲ್ಲ ಬೆಳ್ಕೊಂಡು ನೋಡಿ ಕ್ಯಾರೆಟ್ ಎಲ್ಲ ತುಂಬ ಸಣ್ಣ ಮಳೆ ಜಾಸ್ತಿ ಆಗಿರೋದ್ರಿಂದ ಎಲ್ಲ ಹಾಳಾಗ್ಬಿಟ್ಟಿದೆ. ಸತ್ತೆ ಜಾಸ್ತಿ ಬಂದ್ಬಿಟ್ಟೈತೆ ಗಾರ್ಡನ್ನಲ್ಲಿ. ಇದನ್ನೆಲ್ಲ ಕ್ಲೀನ್ ಮಾಡಿಸೋದೆ ಇವಾಗ ಒಂದು ದೊಡ್ಡ ಕೆಲಸ. ನೋಡಿ ಎಲ್ಲ ಕನಕಾಂಬರ ಗಿಡಗಳೆಲ್ಲ ಒಣಗ್ಬಿಟ್ಟಿದ್ದಾವೆ. ಸಮ್ಮರಲ್ಲಿ ನಾವು ಇಲ್ಲದೆ ಹೋದಾಗ ನೀರು ಹಾಕೋರು ಯಾರೂ ಇರಲಿಲ್ವಲ್ಲ, ಅದಕ್ಕೆ ಎಲ್ಲ ಗಿಡಗಳೆಲ್ಲ ಒಣಗ್ಬಿಟ್ಟಿದೆ. ಇವಾಗ ನೋಡಿ ಯಾವ ರೀತಿ ಇದೆ ಅಂತ. ಒಂದೆಲಗ ಸೊಪ್ಪಂತೂ ತುಂಬ ಚೆನ್ನಾಗಿ ಬಂದಿದೆ, ಅವತ್ತಿಂದ ಯಾರೂ ಕಿತ್ತಿಲ್ಲ. ಹಾಗೆ ಕನಕಾಂಬರ ಸಸಿಗಳು ನೋಡಿ ಒಂದು ಹೂವನ್ನೂ ಬಿಟ್ಟಿಲ್ಲ, ಆ ಥರ ಆಗಿಬಿಟ್ಟಿದೆ ಗಾರ್ಡನ್ನೆಲ್ಲ. ಇದೆಲ್ಲ ನೋಡಿ ನಾನು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದೆ. ಎಲ್ಲ ಪಾಟ್ಗಳಲ್ಲೆಲ್ಲ ಫುಲ್ಲು ಸತ್ತೆ ಬೆಳ್ಕೊಂಡಿದೆ. ಕ್ಯಾಪ್ಸಿಕಮ್ ಗಿಡ ಹಾಕಿದೆ, ಅದು ನೋಡಿ ಒಂದೇ ಒಂದು ಬಂದಿದೆ. ಎಲ್ಲ ಡ್ರ್ಯಾಗನ್ ಫ್ರೂಟ್ಸ್ ಗಿಡದಲ್ಲೆಲ್ಲ ಫುಲ್ಲು ಸತ್ತೆನೆಯ ಎಷ್ಟಿಷ್ಟು ಉದ್ದ ಬೆಳ್ಕೊಬಿಟ್ಟೈತೆ. ಇದನ್ನೆಲ್ಲ ಯಾವಾಗಪ್ಪ ಕ್ಲೀನ್ ಮಾಡೋದು ಅನ್ನೋ ಅಷ್ಟು ಭಯ ಆಗ್ತಾಯಿದೆ. ಆ ಥರ ಬೆಳ್ಕೊಂಡೈತೆ ಸತ್ತೆ. ಫುಲ್ಲು ಎಲ್ಲ ಹಾಳಾಗ್ಬಿಟ್ಟೈತೆ ಗಾರ್ಡನ್. ನಾನು ಅಷ್ಟು ದಿನ ಮಾಡಿದ್ದೆಲ್ಲ ವೇಸ್ಟ್ ಅನ್ನೋ ರೀತಿ ಆಗಿಬಿಟ್ಟಿದೆ ಗಾರ್ಡನ್ ಫುಲ್ಲು. ನೋಡಿ ಯಾವ ರೀತಿ ಎಲ್ಲ ಟೊಮೊಟೊ ಗಿಡ ಹಾಕಿದ್ದೆ, ಅದು ಎಲ್ಲ ಕಾಯಿ ಬಿಟ್ಟು ಅದು ಎಲ್ಲ ಮುರ್ಕೊಬಿಟ್ಟೈತೆ. ಮತ್ತು ಸೇವಂತಿಗೆ ಗಿಡಗಳಿಗೆಲ್ಲ ನಾನು ಬೆಲ್ಲದ ನೀರು ಆಗಲಿ ಗೊಬ್ಬರ ಆಗಲಿ ಯಾವ ಥರ ಮೇಂಟೈನ್ ಮಾಡಿದ್ದೆ ಇದಕ್ಕೆಲ್ಲ ಹಾಕಿ ಅವೆಲ್ಲ ಹಾಳಾಗ್ಬಿಟ್ಟಿದೆ. ಹೂವೆಲ್ಲ ಚೆನ್ನಾಗಿ ಬಂದಿದ್ದಾವೆ, ಆದರೆ ಫುಲ್ಲು ಎಲ್ಲ ಸತ್ತೆ ಬೆಳ್ಕೊಬಿಟ್ಟೈತೆ ನೋಡಿ. ಮಧ್ಯದಲ್ಲೆಲ್ಲ ಸತ್ತೆನೆಯ ತುಂಬ ಜಾಸ್ತಿ ಬಂದುಬಿಟ್ಟೈತೆ. ಮಳೆ ಜಾಸ್ತಿ ಆಗಿರೋದ್ರಿಂದ ಈ ಥರ ಸತ್ತೆ ಜಾಸ್ತಿ ಬಂದಿದೆ. ಈ ಡೈರೆ ಗಿಡ, ಒಂದು ತೊಂಡೆಕಾಯಿ ಗಿಡ ಹಾಕಿದ್ನಲ್ಲ, ಅದು ಕಾಯಂತೂ ತುಂಬ ಜಾಸ್ತಿನೇ ಕಚ್ಚಿಬಿಟ್ಟೈತೆ ಗಿಡದ ತುಂಬ. ಆದರೆ ಎಲ್ಲ ಸತ್ತೆ ಒಳಗಡೆ ಕಾಲಿಡೋಕ್ಕೂ ಆಗ್ತಿಲ್ಲ, ಆ ಥರ ಬೆಳೆದು ಬಿಟ್ಟೈತೆ ಸತ್ತೆ ಎಲ್ಲ ಫುಲ್ಲು.
ತೊಂಡೆಕಾಯಿ ಮಾತ್ರ ಚೆನ್ನಾಗಿ ಬಂದಿದೆ. ಅದು ಥರ ಬಳ್ಳಿ ಹಬ್ಬಿಸಿದ್ನಲ್ಲ, ಅದು ಚೆನ್ನಾಗಿ ಬಂದಿದೆ. ಇಲ್ಲೆಲ್ಲ ಹೂವಿನ ಗಿಡಗಳೇ ಹಾಕಿದ್ದು ನಾನು. ಕಬ್ಬಿನ ಗಿಡ ಅಂತೂ ನೋಡೋಕ್ಕಾಗ್ತಿಲ್ಲ, ಮಲ್ಕೊಬಿಟ್ಟೈತೆ ಮಳೆ ಗಾಳಿ ಬೀಸಿ. ಅದರಲ್ಲಿ ಒಂದು ಮಳ್ಳೆ ಹೂವಿನ ಗಿಡ ನೋಡಿ, ಅದೊಂದು ಚೆನ್ನಾಗಿ ಹೂವು ಚೆನ್ನಾಗಿ ಬಂದಿದೆ. ಅದು ಇಷ್ಟೊಂದು ಹೂವು ಬಿಡ್ತದೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ಹೋದಾಗ ತುಂಬ ಚಿಕ್ಕ ಸಸಿನೇ ಆಗಿತ್ತು, ಆದರೆ ಜಾಸ್ತಿ ಹರಡ್ಕೊಬಿಟ್ಟೈತೆ ಅಷ್ಟು ಅಗಲ ಫುಲ್ಲು. ಹೂವೂ ಚೆನ್ನಾಗಿ ಬಂದೈತೆ. ಎಷ್ಟೊಂದು ದೊಡ್ಡ ಆಗಿಬಿಟ್ಟಿದೆ ಈ ಸಸಿ ಅಂತ ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ದೊಡ್ಡ ಆಗ್ಬಿಟ್ಟೈತೆ. ಒಂದು ಇದು ನಾಲ್ಕು ರೋಸ್ ಗಿಡ ಮಲ್ಕೊಬಿಟ್ಟೈತೆ ಅಲ್ಲೇ. ಅದಿರ್ರಿ ಎಷ್ಟು ಇದು ಅದು ಸೇವಂತಿಗೆ ಹೂವುಗಳು ಗಿಡಗಳು ಎಲ್ಲ ಹಾಳಾಗ್ಬಿಟ್ಟೈತೆ, ಮಳೆಗೆಲ್ಲ ಮಲ್ಕೊಬಿಟ್ಟಿದ್ದಾವೆ, ಹೂವು ಅರಳಿದ್ದಾವೆ, ಯಾರೂ ಕಿತ್ಕೊಂಡಿಲ್ಲ. ಗಿಡಗಳೆಲ್ಲ ನೋಡಿ ಯಾವ ರೀತಿ ಆಗಿದೆ ಅಂತ ತುಂಬ ಬೇಜಾರಾಗ್ತಿದೆ ನಮ್ಮ ಗಾರ್ಡನ್ ನೋಡಿ. ಅಲ್ಲೆಲ್ಲ ತೊಂಡೆಕಾಯಿ ಗಿಡ ಹಬ್ಬಿಟ್ಟೈತೆ ಫುಲ್ಲು, ನೆಲದ ಮೇಲೆಲ್ಲ ಹಬ್ಕೊಂಡು ಹೊರ್ಟೋಗ್ಬಿಟ್ಟಿದೆ. ಎಷ್ಟೊಂದು ಕಾಯಿ ಬಿಟ್ಟಿದೆ ಅಂದರೆ ಸಿಕ್ಕಾಪಟ್ಟೆ ಕಾಯಿ ಬಂದಿದೆ ಆ ತೊಂಡೆ ಗಿಡದಲ್ಲಿ. ತುಂಬಾ ಕಾಯಿ ಜಾಸ್ತಿಯೇ ಇದೆ, ಯಾರು ಕಿತ್ತೇ ಇಲ್ಲ, ಒಂದಿನನೂ ಕಿತ್ತಿಲ್ಲ, ಆ ಥರ ಇದೆ. ರೋಸ್ ಗಿಡ ನಾನು ಒಂದು ರೋಸ್ ಗಿಡ ಹಾಕ್ಕೊಂಡಿದ್ದೆ ವೈಟದು, ತುಂಬಾ ಹೂವು ಬಿಡೋದದು, ಅದು ಹಾಳಾಗ್ಬಿಟ್ಟಿದೆ. ಅದೊಂದು ಬೇಜಾರಾಗ್ತಾಯಿದೆ ನನಗೆ, ಆ ಗಿಡ ಹಾಳಾಗಿರೋದ್ರಿಂದ ತುಂಬಾ ಬೇಜಾರಾಗ್ತಿದೆ. ನಾನೆಲ್ಲ ಕಟ್ ಮಾಡಿ ಆ ಗಿಡಗಳನ್ನೆಲ್ಲ ಇದು ಮಾಡಿ ಹಾಕ್ಬಿಟ್ಟೋಗಿದ್ದೆ, ಹಾಳಾಗ್ಬಿಟ್ಟೈತೆ ನೋಡಿ. ಎಷ್ಟು ಗೆಡ್ಡೆಕೋಸು ಹಾಕಿದೆ, ಗೆಡ್ಡೆಕೋಸು ಎಲ್ಲ ಮಳೆಗೆಲ್ಲ ಹಾಳಾಗ್ಬಿಟ್ಟಿದ್ದಾವೆ, ಏನೂ ನೋಡೋಕ್ಕಾಗ್ತಿಲ್ಲ, ಆ ಥರ ಆಗಿಬಿಟ್ಟಿದೆ. ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಎಷ್ಟು ದಿನ ಬೇಕಾಗುತ್ತೋ ನನಗಂತೂ ಗೊತ್ತಿಲ್ಲ. ಗೆಡ್ಡೆಕೋಸು ನೋಡಿ ಯಾವ ರೀತಿ ಎಲ್ಲ ಹಾಳಾಗ್ಬಿಟ್ಟಿದ್ದಾವೆ, ತುಂಬ ಬೇಜಾರಾಗ್ತಾಯಿದೆ ಗಾರ್ಡನ್ ನೋಡಿ. ಈ ಥರ ಗಾರ್ಡನ್ನ ನೋಡಿ ಯಾವ್ಯಾವ ರೀತಿ ಆಗಿದೆ ಅಂತ. ನನಗಿದೊಂದು ರೋಸ್ ಗಿಡನೇ ನನಗೆ ಹಾಳಾಗಿದ್ದು ತುಂಬ ಬೇಜಾರಾಗ್ತು, ಒಣಗೋಗ್ಬಿಟ್ಟೈತೆ. ನಾನೆಲ್ಲ ಕಟ್ ಮಾಡಿ, ಅದು ತುಂಬ ದೊಡ್ಡ ಬೆಳೆದ್ಬಿಟ್ಟಿತ್ತಲ್ಲ, ಎಲ್ಲ ಕಟ್ ಮಾಡಿಬಿಟ್ಟು ಹೋಗಿದ್ದೆ, ಅದು ಚೆನ್ನಾಗಿ ಚಿಗುರು ಹೊಡೀತದೆ ಅಂತ. ಏನಾಯಿತೋ ಏನೋ ಗೊತ್ತಿಲ್ಲ, ಆದರೆ ಎಲ್ಲ ಒಣಗಿಬಿಟ್ಟೈತೆ ಅದು. ಎಷ್ಟು ಅದಕ್ಕೆಲ್ಲ ತೊಂಡೆ ಗಿಡ ಸುತ್ತಾಕೊಬಿಟ್ಟಿದೆ, ಬಳ್ಳಿ ಎಲ್ಲ ಸುತ್ಕೊಬಿಟ್ಟೈತೆ, ಆ ಗಿಡ ಮಾತ್ರ ಒಣಗೋಗ್ಬಿಟ್ಟೈತೆ. ಎಷ್ಟು ಇದಾಗೋಗಿದೆ ಅಂತ ಅಂದರೆ, ಇದು ಎಷ್ಟೊಂದು ಹೂವು ಬಿಡೋದು, ಸಿಕ್ಕಾಪಟ್ಟೆ ಹೂವು ಬಿಡೋದು. ಒಂದೇ ಒಂದು ಗಿಡ ಹಾಕ್ಕೊಂಡಿದ್ರೆ ಸಾಕಾಗೋದು, ಅಷ್ಟು ಮನೆ ಫೋಟೋಗೆಲ್ಲ ಹೂವು ಸಿಗುವು. ಆ ಥರ ನಾನು ಅದನ್ನು ಮೇಂಟೈನ್ ಮಾಡಿದ್ದೆ. ಆದರೆ ಯಾಕೆ ಒಣಗೋಗ್ತು ಅಂತಲೇ ಗೊತ್ತಿಲ್ಲ. ಎಲ್ಲ ಸೊಪ್ಪೆಲ್ಲ ಚೆಲ್ಲಿದ್ದೆ ನಾನು, ಅರಬೆ ಸೊಪ್ಪು, ಸೊಪ್ಪಿನ ಗಿಡ ನೋಡಿ ಯಾವ ರೀತಿ ಆಗಿದೆ ಅಂತ ಎಲ್ಲ ಸತ್ತೆನೇ ಬೆಳ್ಕೊಂಡು ಗಿಡಗಳೆಲ್ಲ ಹಾಳಾಗೋಗಿದೆ.
ಇದು ಒಂದು ಹೂವಿನ ಗಿಡದೊಂದು ಚೆನ್ನಾಗಿ ಬಂದಿದೆ. ಅಲ್ಲೆಲ್ಲ ಇದು ಕ್ಯಾರೆಟ್ ಹಾಕಿದ್ದೀನಿ ನಾನು ಮಧ್ಯದಲ್ಲೆಲ್ಲ. ಕ್ಯಾರೆಟಿನ ಗಿಡ ನೋಡಿ ಅವೆಲ್ಲ ಮಲ್ಕೊಬಿಟ್ಟೈತೆ. ಜಾಸ್ತಿ ಒತ್ತೊತ್ತಾಗಿ ಹಾಕ್ಬಿಟ್ಟಿದ್ದೀನಿ. ಅದು ಎಲ್ಲ ಏನಾಗಿದೆ ಅಂದರೆ ಮಲ್ಕೊಬಿಟ್ಟಿದೆ ನೋಡಿ. ಕ್ಯಾರೆಟ್ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಆದರೆ ಎಲ್ಲ ಮಲ್ಕೊಬಿಟ್ಟವೆ ಮಳೆಗೆ. ಸಿಕ್ಕಾಪಟ್ಟೆ ಮಳೆ ಬಂತಲ್ಲ, ಅದಕ್ಕೋಸ್ಕರ ಗಿಡ ಎಲ್ಲ ಹಾಳಾಗ್ಬಿಟ್ಟಿದ್ದಾವೆ. ಇಷ್ಟೊಂದು ಮಳೆ ಬಂದರೆ ನೋಡಿ. ನಾನು ರೋಸ್ ಗಿಡ ಇದನ್ನು ಕಟ್ ಮಾಡಿಬಿಟ್ಟು ಹೋಗಿದ್ನಲ್ಲ, ಇದು ಹಳೇ ವೀಡಿಯೋ. ಇಷ್ಟೊಂದು ಹೂವು ಬಿಡೋದು ಅದು ಏನಾಯಿತು ಅಂತಲೇ ಗೊತ್ತಿಲ್ಲ, ಒಣಗೋಗ್ಬಿಟ್ಟಿದೆ. ಅದೊಂದು ನನಗೆ ಬೇಜಾರಾಗ್ತಾಯಿದೆ ಗಿಡ ನೋಡಿಬಿಟ್ಟು. ಅದು ಯಾಕೆ ಆ ಥರ ಆಯಿತು ಅನ್ನೋದೇ ನನಗೆ ಅರ್ಥ ಆಗ್ತಾಯಿಲ್ಲ. ಮತ್ತು ಅದ್ರ ಕಡ್ಡಿ ತೊಗೊಂಬಂದು ಹಾಕಬೇಕು. ಇದೇ ಥರ ಗಿಡನ ನಾನು ಹಾಕಬೇಕು. ಎಷ್ಟು ಹೂವು ಬಿಡ್ತೈತೆ ಅದು ಗೊತ್ತಾ? ಒಂದು ಸೊಪ್ಪಿನ ಮಂಕ್ರಿ ಥರ ಬರುತ್ತಲ್ಲ, ಒಂದು ಪುಟ್ಟಿಯಷ್ಟು ಹೂವನ ಇದು ಬಿಡ್ತಾಯಿತ್ತು. ಅದು ಎಲ್ಲ ಹಾಳಾಗ್ಬಿಟ್ಟೈತೆ. ಅದೊಂದು ಗಿಡ ಹೋಯ್ತು. ನಾನು ಎಷ್ಟೊಂದು ಇಷ್ಟಪಟ್ಟು ತಂದು ಹಾಕ್ಕೊಂಡಿದ್ದೆ ಇದೊಂದು ಗಿಡನ ಗೊತ್ತಾ, ಆದರೆ ಅದೇ ಹಾಳಾಗಿಬಿಡ್ತು. ಇವಾಗೆಲ್ಲ ಸತ್ತೆ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಒಬ್ಬರು ಆಳು ಬಂದಿದ್ದಾರೆ, ಅವ್ರ ಕೈಲೆಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸಿ ನಾನು ಮೊದಲಿನ ಗಾರ್ಡನ್ ಹೇಗಿತ್ತೋ ಆ ರೀತಿ ನಾನು ಮಾಡ್ಕೋತಾ ಇದ್ದೀನಿ. ಅಲ್ಲಿ ಪಪ್ಪಾಯದ ಗಿಡ ಹಾಕಿದ್ನಲ್ಲ, ಅದು ಎಲ್ಲ ಚೆನ್ನಾಗಿ ಕಾಯಿ ಬಂದಿದೆ. ಆದರೆ ನಾನು ಅದನ್ನೆಲ್ಲ ಕಿತ್ತಾಕಿ ಸತ್ತೆನೆಲ್ಲ ನೀಟಾಗಿ ಕ್ಲೀನ್ ಮಾಡಿಸ್ತಾ ಇದ್ದೀನಿ ಇವತ್ತು. ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ನನ್ನ ಗಾರ್ಡನ್ ಮತ್ತು ಮೊದಲಿನ ಸ್ಥಿತಿಗೆ ಬರ್ತದೆ ಅಂತ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಇವಾಗಿನ ಪರಿಸ್ಥಿತೀಲಿ ಈ ಥರ ಇದೆ ನಮ್ಮ ಗಾರ್ಡನ್ನು. ಕಬ್ಬಿನ ಗಿಡ ನೋಡಿ ಇಷ್ಟು ಇದು ಎಲೆಲ್ಲ ಇದಾಗ್ಬಿಟ್ಟಿತ್ತಲ್ಲ, ಇವಾಗ ನೋಡಿ ಈ ಥರ ಕ್ಲೀನ್ ಮಾಡಿಸಿದ್ದೀನಿ. ನೋಡಿ ಯಾವ ರೀತಿ ಎಲ್ಲ ನೀಟಾಗಿ ಅಚ್ಚುಕಟ್ಟಾಗಿ ಅವ್ನು ಪಾಪ ಯಪ್ಪ ಕ್ಲೀನ್ ಮಾಡ್ತಾಯಿದ್ದಾರೆ ಎಲ್ಲ ನೀಟಾಗಿ. ಅದನ್ನೆಲ್ಲ ಕ್ಲೀನ್ ಮಾಡಿಸಿ ನಿಮಗೆ ವೀಡಿಯೋನ ತೋರಿಸ್ತೀನಿ. ಈ ತೊಂಡೆಕಾಯಿ ಅಂತೂ ಸಿಕ್ಕಾಪಟ್ಟೆ ಬಿಟ್ಟಿದ್ದಾವೆ. ಎಷ್ಟೊಂದು ತೊಂಡೆಕಾಯಿ ಅಂದರೆ ಒಂದು ಪುಟ್ಟಿ ಆಯ್ತವೆ ತೊಂಡೆಕಾಯಿ ಇವು. ಅಷ್ಟು ತೊಂಡೆಕಾಯಿ ಇದ್ದಾವೆ ನಮ್ಮ ಗಾರ್ಡನ್ನಲ್ಲಿ. ಎಷ್ಟು ಇಲ್ಲಿ ಮಲ್ಕೊಂಡ್ಬಿಟ್ಟಿದೆಯಲ್ಲ, ಇಲ್ಲೂ ಸ್ವಲ್ಪ ತೊಂಡೆಕಾಯಿ ಇದ್ದಾವೆ. ಅದನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು ಕಿತ್ಕೊಂಡಿದ್ದೀನಿ. ಮಳೆ ಬಂದುಬಿಡ್ತು. ಕ್ಲೀನ್ ಮಾಡ್ತಾಯಿದ್ದಂಗೆ ಮಳೆ ಜೋರಾಗಿ ಬಂದುಬಿಡ್ತು. ಮಳೆ ಬರುವಷ್ಟರಲ್ಲಿ ಕಿತ್ಬಿಡೋಣ ಅಂದ್ಕೊಂಡ್ವಿ, ಅಷ್ಟರಲ್ಲಿ ಜೋರಾಗಿ ಮಳೆ ಬಂದುಬಿಡ್ತು. ಅರ್ಧ ಸತ್ತೆನೆಲ್ಲ ಎತ್ತಿ ಕ್ಲೀನ್ ಮಾಡಿಸ್ದೆ, ಅಷ್ಟರಲ್ಲಿ ಮಳೆ ಜೋರಾಗಿ ಬಂದುಬಿಡ್ತು. ಎಲ್ಲ ಕ್ಲೀನ್ ಮಾಡಾಯಿತು. ಇನ್ನೂ ಸ್ವಲ್ಪ ಸತ್ತೆ ಎಲ್ಲ ಉಳ್ಕೊಂಡಿದೆ, ಅದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು. ಈ ಮಳೆ ಮಧ್ಯಕ್ಕೆ ಬಂದುಬಿಡ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಇವಾಗ ಕೆಲಸ ಡಿಲೇ ಆಯಿತು. ನಾಳೆ ಕಂಟಿನ್ಯೂ ಮಾಡ್ಕೋಬೇಕು ಇದನ್ನೆಲ್ಲ. ಯಾವ ರೀತಿ ಮೊದಲಿನ ಥರ ಯಾವ ರೀತಿ ಮಾಡ್ಕೋಬೇಕು ಅದನ್ನು ನಾನು ರೆಡಿ ಮಾಡ್ಕೋಬೇಕು. ಮಳೆ ಸಿಕ್ಕಾಪಟ್ಟೆ ಬರ್ತಾಯಿದೆ. ಅದರಲ್ಲೂ ನಾನು ಇದು ಸ್ವಲ್ಪ ತೊಂಡೆಕಾಯಿನೆಲ್ಲ ಗಿಡನೆಲ್ಲ ಕಿತ್ತೆಲ್ಲ ಕ್ಲೀನ್ ಮಾಡೋದ್ನೆಲ್ಲ ಇದೊಂದು ಸೈಡ್ ಬಿಟ್ಟಿದ್ದೀನಿ, ಹಾಗೇ ಕಿತ್ಕೊಂಡಿಲ್ಲ. ಆ ಕಡೆ ಸೈಡ್ ನೆಲದ ಮೇಲೆ ಹಬ್ಬಿಟ್ಟಿತ್ತಲ್ಲ, ಅಲ್ಲೇ ಇಷ್ಟೊಂದು ತೊಂಡೆಕಾಯಿ ಸಿಕ್ತು ನನಗಿವತ್ತು. ಅದನ್ನೆಲ್ಲ ಕಿತ್ಕೊಂಡಿದ್ದೀನಿ.
ಕಿತ್ಕೊಂಬಂದು ಇಟ್ಟಿದ್ದೀನಿ ನೋಡಿ, ಯಾವ ರೀತಿ ಗಿಡದಲ್ಲಿ ನೇತಾಕ್ಬಿಟ್ಟಿದೆ ಕಾಯಿ. ಒಂದು ದಿನವೂ ಕಿತ್ತಿಲ್ಲ, ಒಂದು ತಿಂಗಳಿಂದನೂ ಸ್ವಲ್ಪನೂ ಕಿತ್ತಿಲ್ಲ. ಎಲ್ಲ ಗೊಂಚು ಗೊಂಚಲು ಥರನೇ ಬಿಟ್ಟಿದೆ ಕಾಯಿ. ಅದನ್ನೆಲ್ಲ ನಾನು ಇವಾಗ ಕಿತ್ಬಿಟ್ಟು ಯಾರಾದರೂ ಕೇಳಿದ್ರೆ ಅವ್ರಿಗೆಲ್ಲ ಕೊಟ್ಬಿಡ್ತೀನಿ. ನಾನೇನು ಅಷ್ಟೊಂದು ಯೂಸ್ ಮಾಡಲ್ಲ. ಕೇಳಿದವ್ರಿಗೆಲ್ಲರಿಗೂ ಕೊಡೋಣ ಅಂದ್ಬಿಟ್ಟು ಎಲ್ಲ ಕಿತ್ಬಿಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡಿಸಿದ್ನಲ್ಲ ಸ್ವಲ್ಪ, ಅದರಲ್ಲೂ ಮಳೆ ಬಿಡ್ತು, ಅದಕ್ಕೆ ಸ್ವಲ್ಪ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅದು ನೀಟಾಗಿ ಏನೂ ಕಸ ಎಲ್ಲ ಗುಡಿಸಿಲ್ಲ, ಅದೆಲ್ಲ ಕಿತ್ತಾಕ್ಬಿಟ್ಟೆ. ಇದೊಂದು ಗಿಡ ಇವಾಗ ಉಳಿಸ್ಕೊಂಡಿದ್ದೀನಿ, ಇನ್ನೊಂದು ದಿನಕ್ಕೆ ಆಗುತ್ತಲ್ಲ, ಇವಾಗ ಅರ್ಜೆಂಟ್ ಕೀಳೋದು ಬೇಡ ಅಂದ್ಬಿಟ್ಟು ಅಷ್ಟು ಮಾತ್ರ ಕಿತ್ಕೊಂಡೆ. ಯಾವ ರೀತಿ ಆಗಿದೆ ನನಗೀಗ ನಮ್ಮ ಗಾರ್ಡನ್ ನೋಡಿದ್ರೇ ತುಂಬ ಬೇಜಾರಾಗ್ತಿದೆ. ಹೂವಿನ ಗಿಡಗಳೆಲ್ಲ ಮಲ್ಕೊಬಿಟ್ಟು ಸತ್ತೆ ಕಿತ್ತ ಮೇಲೂ ಮಳೆ ಜಾಸ್ತಿ ಆಯ್ತಲ್ಲ, ಹಾಗಾಗಿ ಎಲ್ಲ ಮಲ್ಕೊಬಿಟ್ಟು ಅವೆಲ್ಲ ಕಿತ್ತು ನಾನು ರೆಡಿ ಮಾಡಬೇಕು. ನಾನು ಸಮ್ಮರಲ್ಲೆಲ್ಲ ನಿಮಗೆ ಹಳೆ ವಿಡಿಯೋದಲ್ಲಿ ತೋರಿಸಿದೆ ಯಾವ ರೀತಿ ನಾವು ಇದರಲ್ಲಿ ಸೇವಂತಿಗೆ ಸಸಿಗಳಿಗೆ ಯಾವ ರೀತಿ ಗೊಬ್ಬರ ಕೊಡಬೇಕು, ಅವಕ್ಕೆ ಯಾವ ರೀತಿ ಲಿಕ್ವಿಡ್ ಕೊಡಬೇಕು ಅಂತ ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸಿದೆ. ನೋಡಿ ಯಾವ ರೀತಿ ಮೊಗ್ಗು ಹೂವು ಎಲ್ಲ ಆಗಿದೆ ಅಂತ. ಇವಾಗ ಬೆಲ್ಲದ ನೀರು ಹಾಕಿದ್ರೆ ಗಿಡಗಳು ಚೆನ್ನಾಗಿ ಬರ್ತವೆ ಮತ್ತು ಹೂವು ಚೆನ್ನಾಗಿ ಬರ್ತವೆ. ಅದಕ್ಕೋಸ್ಕರ ಬೆಲ್ಲದ ನೀರು ಹಾಕೋದು ನಾವು ಇದಕ್ಕೆ. ನೋಡಿ ಸಮ್ಮರಲ್ಲಿ ನಾವು ಮೇಂಟೈನ್ ಮಾಡಿದ್ದಕ್ಕೆ ಇವಾಗ ಗಿಡ ತುಂಬ ಹೂವು ಬರ್ತಾಯಿದ್ದಾವೆ. ಈ ರೀತಿ ನಾವು ಮೇಂಟೈನ್ ಮಾಡ್ಕೋಬೇಕು. ಈಗ ಇಷ್ಟಾಗಿದೆ. ಇದನ್ನೆಲ್ಲ ನಾನು ಕ್ಲೀನ್ ಮಾಡಿ ಮತ್ತೆ ಮರುದಿನ ಸ್ಟೇಜಿಗೆ ತೊಗೊಂಬಂದು ನಾನು ಇನ್ನೊಂದು ವೀಡಿಯೋನ ಮಾಡ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ ದಯವಿಟ್ಟು ನಮಗೂ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಇವತ್ತಿನ ಗಾರ್ಡನ್ ವಿಡಿಯೋ ಇದನ್ನು ನಾನು ಇವತ್ತು ಮುಗಿಸ್ತಾ ಇದ್ದೀನಿ. ವಂದನೆಗಳು.